Hi everyone, welcome to my YouTube channel. ನೀವೇನಾದರೂ ಬೆಂಗಳೂರಲ್ಲಿದ್ದು ವೀಕೆಂಡ್ ಇಲ್ಲ ವೀಕ್ ಡೇಸಲ್ಲಿ ಅನ್ಲಿಮಿಟೆಡ್ ಬ್ರೇಕ್ಫಾಸ್ಟ್ ಮಾಡಬೇಕು, ಇಲ್ಲ ಲಂಚ್ ಮಾಡಬೇಕು, ಇಲ್ಲ ಡಿನ್ನರ್ಗೆ ಹೋಗಬೇಕು ಫ್ಯಾಮಿಲಿ ಇಲ್ಲ ಫ್ರೆಂಡ್ಸ್ ಜೊತೆ ಅಂತ ಹೇಳಿದ್ರೆ ಇದು ಬೆಸ್ಟ್ ಪ್ಲೇಸ್ ಅಂತ ಹೇಳ್ತೀನಿ. ಇವತ್ತು ನಾವು ಬಂದಿರೋ ಪ್ಲೇಸ್ ಜಯನಗರಲ್ಲಿ. ಹಾಗೆ ದೇಸಿ ಮಸಾಲದು ಬೇರೆ ಬೇರೆ ಬ್ರಾಂಚಸ್ ಕೂಡ ಇದೆ ಬ್ಯಾಂಗ್ಳೂರಲ್ಲಿ. ಆರ್ ಆರ್ ನಗರ್, ಬ್ರೂಕ್ ಫೀಲ್ಡ್ ಹಾಗೆ ದೇವನಹಳ್ಳಿಲಿ ಕೂಡ ಬ್ರಾಂಚ್ ಇದೆ. ಮೆಜೆಸ್ಟಿಕ್ ಗಾಂಧಿನಗರಲ್ಲೂ ಕೂಡ ಇದೆ. ನೀವೇನಾದರೂ ಆ ಕಡೆ ಹೋದರೆ ತಪ್ಪದೇ ವಿಸಿಟ್ ಮಾಡಿ. ನೀವು ರೆಸ್ಟೋರೆಂಟ್ನ ಎಂಟ್ರಿ ಆಗಬೇಕಾದ್ರೆ ಈ ಥರ ಬೋರ್ಡ್ ಇಟ್ಟಿರ್ತಾರೆ. ಆ ದಿನದಲ್ಲಿ ಏನೇನು ಮೆನು ಇರುತ್ತೆ, ಅದ್ರ ಫುಲ್ ಡೀಟೇಲ್ಸ್ ಔಟ್ಸೈಡಲ್ಲೇ ಮೆನ್ಷನ್ ಮಾಡಿರ್ತಾರೆ. ಈ ರೆಸ್ಟೋರೆಂಟ್ನಲ್ಲಿ ವೀಕ್ ಡೇಸ್ ಅಂತ ಹೇಳಿದ್ರೆ ಟೂ ನೈಂಟಿ ನೈನ್ ರುಪೀಸ್ ಇರುತ್ತೆ. ವೀಕೆಂಡ್ ಅಂತ ಹೇಳಿದರೆ ತ್ರೀ ನೈಂಟಿ ನೈನ್ ರುಪೀಸ್ ಇರುತ್ತೆ. ಹಾಗೆ ಸ್ಟೂಡೆಂಟ್ಸ್ ಯಾರೆಲ್ಲ ಹೋಗ್ತಾರೆ ವಿತ್ I D card, ಅವರಿಗೆ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಹೋಗಿದ ತಕ್ಷಣ ಒಂದು welcome drink ಕೂಡ ಕೊಟ್ಟರು ನಮಗೆ, ಪೈನಾಪಲ್ ಡ್ರಿಂಕ್. ಅದು ತುಂಬಾ ಚೆನ್ನಾಗಿತ್ತು. ಆಮೇಲೆ ಸೂಪ್ ಕೂಡ ಇತ್ತು, ಎರಡು ಥರ ಸೂಪ್ ಕೂಡ ಕೊಟ್ಟಿದ್ದರು ಸ್ಟಾರ್ಟಿಂಗಲ್ಲೇ. ಅದು ಕೂಡ ಅನ್ಲಿಮಿಟೆಡ್ ಇರುತ್ತೆ ನಿಮಗೆ. ನೂಡಲ್ಸ್ನ ಟ್ರೈ ಮಾಡಿದೆ ನಾನು. ನೂಡಲ್ಸು ತುಂಬಾ ಟೇಸ್ಟಿಯಾಗಿತ್ತು. ಅದಾದಮೇಲೆ ವೆಜಿಟೇಬಲ್ಸ್ ಇರ್ಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಕಾರ್ನ್ ಮತ್ತು ಚೀಸ್ನ ಮಿಕ್ಸ್ ಮಾಡಿ ಒಂದು ರೆಸಿಪಿ ಮಾಡಿದರು. ಅದಂತೂ ತುಂಬ ಟೇಸ್ಟಿಯಾಗಿ ಚೆನ್ನಾಗಿತ್ತು. ಅದು ಬಿಟ್ಟರೆ ಎಲ್ಲ ವೆಜಿಟೇಬಲ್ಸ್ ಎಲ್ಲನೂ ಇಟ್ಟಿರ್ತಾರೆ. ಆಮೇಲೆ ರೋಟಿ ಎಲ್ಲ ತಿಂತೀರಾ ಅಂದರೆ ತ್ರೀ ಟು ಫೋರ್ ವೆರೈಟೀಸ್ ನಿಮಗೆ ಸಿಗುತ್ತೆ. ಅಂದರೆ ದಾಲ್ ಕಿಚಡಿ ಇರ್ಬೋದು, ಪನ್ನೀರ್, ಹಾಗೆ ಬೆಂಡೆಕಾಯಿ ಮತ್ತು ಆಲೂಗಡ್ಡೆನ ಯೂಸ್ ಮಾಡಿ ಈ ಥರದ್ದು ಒಂದು ರೆಸಿಪಿ ಮಾಡಿದರು. ಅದೂ ತುಂಬ ಟೇಸ್ಟಿಯಾಗಿತ್ತು. ಆಮೇಲೆ ಗೋಬಿ ಮಂಚೂರಿ, ಹಾಗೆ ಆಲೂ ಸ್ಟಾರ್ಟರ್, ಆಮೇಲೆ ನಮಗೆ ರೋಟಿ ಇರ್ಬೋದು, ಅದನ್ನೆಲ್ಲ ಟೇಬಲ್ಗೆ ಸರ್ವ್ ಮಾಡ್ತಾರೆ. ಪನ್ನೀರ್ ಗೀ ರೋಸ್ಟ್ ಅಂತೂ ತುಂಬಾ ಟೇಸ್ಟಿಯಾಗಿತ್ತು. ಇದೆಲ್ಲನೂ ಅನ್ಲಿಮಿಟೆಡು. ನೀವು ಎಷ್ಟು ಸಲ ಬೇಕಾದರೂ ಕೇಳಿದ್ರು ಅವರು ಟೇಬಲ್ಗೆ ಸರ್ವ್ ಮಾಡ್ತಾರೆ ಅದೆಲ್ಲ. ಇನ್ನು ಈ ಥರ ಮಿನಿ ಜಾಮೂನ್ಸ್ನ ಮಾಡಿರ್ತಾರೆ. ಅದರಲ್ಲಿ ಕೋವಾ ಕೂಡ ಹಾಕಿರ್ತಾರೆ, ಸಖತ್ತಾಗಿರುತ್ತೆ. ನಾನು ಈ ಜಾಮೂನ್ನ ವೆನಿಲಾ ಐಸ್ ಕ್ರೀಮ್ ಜೊತೆ ಟ್ರೈ ಮಾಡಿದೆ, ಸಖತ್ತು ಟೇಸ್ಟಿಯಾಗಿತ್ತು. ನಿಮಗೆ ಸ್ವೀಟ್ಸ್ ಕೂಡ ಇಲ್ಲಿ ಅನ್ಲಿಮಿಟೆಡ್ ಆಗಿ ಕೊಡ್ತಾರೆ. ಹಾಗೆ ಬಾದುಷಾ ಮತ್ತು ಪೈನಾಪಲ್ ಹಲ್ವಾ ಕೂಡ ಮಾಡಿದರು. ನಾನು ಜಾಮೂನ್ ವಿತ್ ಐಸ್ ಕ್ರೀಮ್ ತಿಂದಾದಮೇಲೆ ಹಲ್ವಾ ತಿಂದೆ. ಸ್ವಲ್ಪ ಸಪ್ಪೆ ಅಂತ ಅನಿಸ್ತಾ ಇತ್ತು. ಬೇರೆ ಬಾದುಷಾ ತಿಂದ್ರೂ ಅದೇ ಥರನೇ ಫೀಲ್ ಆಯಿತು ನನಗೆ. ನಾನೇನು ಸಜೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ, ನೀವು ಹಲ್ವಾ ಮತ್ತು ಬಾದುಷಾ ಫಸ್ಟು ಟ್ರೈ ಮಾಡಿ, ಜಾಮೂನ್ನ ಟ್ರೈ ಮಾಡಿ ಆಮೇಲೆ ಅಂತ ಹೇಳ್ತೀನಿ. ಆಮೇಲೆ ಇಲ್ಲಿ ತಿಂದಿದ್ದ ಮೂರು ಸ್ವೀಟ್ಸಲ್ಲೂ ನನಗೆ ಫೇವ್ರೆಟ್, ತುಂಬ ಟೇಸ್ಟಿ ಅನಿಸಿದ್ದು ಅಂತ ಹೇಳಿದ್ರೆ ಜಾಮೂನ್ ವಿತ್ ಐಸ್ ಕ್ರೀಮ್.
ಆಮೇಲೆ ಚಾಟ್ಸ್ಗೆ ಅಂತಲೇ ಡಿಫ್ರೆಂಟ್ ಕೌಂಟರ್ ಇದೆ, ಅದು ಕೂಡ ಅನ್ಲಿಮಿಟೆಡು. ಪಾನಿಪುರಿ, ಸೇವ್ ಪುರಿ, ದಹಿ ಪೂರಿ, ಪಾಪಡ್ ಮಸಾಲ, ಹಾಗೆ ಆಲೂ ಟಿಕ್ಕಿ ಎಲ್ಲನೂ ಸಿಗ್ತಾಯಿತ್ತು. ಅದೆಲ್ಲನೂ ಅನ್ಲಿಮಿಟೆಡು. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಫಾಸ್ಟಾಗಿ ಅವರು ರೆಡಿ ಮಾಡ್ತಾರೆ ಅಂತ. ಒಂದು ಸ್ಲಾಟಲ್ಲಿ ಆಲ್ಮೋಸ್ಟ್ ಒಂದು two hundred to three hundred members ಇದ್ರೂ ಇವರು ಸಿಕ್ಕಾಪಟ್ಟೆ ಫಾಸ್ಟಾಗಿ ಇದೆಲ್ಲ ಚಾಟ್ಸ್ಗಳನ್ನು ಕೂಡ ರೆಡಿ ಮಾಡಿಬಿಟ್ಟು ಕೊಡ್ತಾರೆ. ನಾನಂತೂ ಪಾನಿಪುರಿನ ಒಂದು ನಾಲ್ಕರಿಂದ ಐದು ಸಲ ಹಾಕ್ಸ್ಕೊಂಡು ತಿಂದೆ. ಅವರು ಒಂದು ಸಲಕ್ಕೆ ಒಬ್ಬರಿಗೆ ಮೂರು ಮೂರು ಕೊಡ್ತಾರೆ. ಇನ್ ಕೇಸ್ ಜಾಸ್ತಿ ಬೇಕು ಅಂತ ಹೇಳಿದ್ರೂ ಹಾಕ್ಬಿಟ್ಟು ಕೊಡ್ತಾರೆ. ಇನ್ನು ಪಾನಿ ಟೇಸ್ಟ್ ಅಂತೂ ತುಂಬ ಅಂದರೆ ಸ್ಪೈಸಿಯಾಗಿ ಸಖತ್ತಾಗಿರುತ್ತೆ. ಇನ್ನು ರೈಸ್ ಬಗ್ಗೆ ಹೇಳೋದಾದರೆ ಫ್ರೈಡ್ ರೈಸ್ ಇತ್ತು. ಫ್ರೈಡ್ ರೈಸ್ ಟ್ರೈ ಮಾಡಿದೆ ನಾನು, ಅಷ್ಟೊಂದು ಟೇಸ್ಟಿ ಅಂತ ನನಗೆ ಅನಿಸ್ಲಿಲ್ಲ. ಆಮೇಲೆ ವೆಜ್ ಬಿರಿಯಾನಿ ಕೂಡ ಇತ್ತು. ವೆಜ್ ಬಿರಿಯಾನಿ ತುಂಬ ಧನಿಯಾ ಪೌಡರ್ನ ಮಿಕ್ಸ್ ಮಾಡಿರೋ ಥರ ಇತ್ತು, ಅಂದರೆ ಸಖತ್ ಮಸಾಲ ಥರ. ಅಷ್ಟೊಂದು ಅದು ಕೂಡ ಇಷ್ಟ ಆಗಿಲ್ಲ. ರೈಸ್ ಮತ್ತು ರಸಮ್ ಇತ್ತು, ಅದು ಚೆನ್ನಾಗಿತ್ತು. ಆಮೇಲೆ ಮೊಸರನ್ನ ಕೂಡ ಟ್ರೈ ಮಾಡಿದೆ, ಅದು ಕೂಡ ಟೇಸ್ಟಿಯಾಗಿತ್ತು. ನೀವೇನಾದರೂ ಹೋಗಬೇಕು ಅಂತ ಹೇಳಿದ್ರೆ ಟ್ವೆಲ್ ಓ ಕ್ಲಾಕ್ಗೆ ಹೋಗಿ ಲಂಚ್ಗೆ, ಅಂದರೆ ಅಷ್ಟೊಂದೇನು ರಶ್ ಇರಲ್ಲ. ಹಾಗೆ ನೀವು ರಿಸರ್ವ್ ಕೂಡ ಮಾಡ್ಬೋದು ಟೇಬಲ್ನ, ಅದೇ ಬೆಸ್ಟು. ರಿಸರ್ವ್ ಮಾಡಿ ಹೋಗಿ ನೀವು. ಆಮೇಲೆ ಅಲ್ಲಿ ಆ್ಯಂಬಿಯನ್ಸ್ ಎಲ್ಲನೂ ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಅಲ್ಲಿ ಸರ್ವ್ ಮಾಡೋರು ಇರ್ಬೋದು, ಮ್ಯಾನೇಜ್ಮೆಂಟ್ ಇರ್ಬೋದು, ಎಲ್ಲರೂ ಅಷ್ಟೇ ತುಂಬ ಚೆನ್ನಾಗಿ ಸರ್ವ್ ಮಾಡ್ತಾರೆ ಮತ್ತು ಟ್ರೀಟ್ ಮಾಡ್ತಾರೆ. ಆಮೇಲೆ ರಶ್ ಕೂಡ ಅವ್ರು ಮಾಡಲ್ಲ. ಅಂದರೆ ಈಗ ನಾವು ಆಲ್ರೆಡಿ ಊಟ ಮಾಡ್ತಾ ಇರ್ತೀವಿ, ಬೇರೆ ತುಂಬ ಕ್ರೌಡ್ ಬಂದ್ರೂ ಕೂಡ ಅವರು ನಾವು ತಿಂದು ಆರಾಮಾಗಿ ಹೋಗೋವರೆಗೂ ವೆಯ್ಟ್ ಮಾಡ್ತಾರೆ. ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಏನಂತ ಹೇಳಿದ್ರೆ, ಇವರು ಇನ್ನೊಂದು ಬೋರ್ಡ್ ಕೂಡ ಹಾಕಿದ್ದಾರೆ ರೆಸ್ಟೋರೆಂಟ್ ಒಳಗಡೆನೆ. ಅಂದರೆ ಈಗ ಡೈಲಿ ಎಷ್ಟು ಅವ್ರಿಗೆ ವೇಸ್ಟೇಜ್ ಆಗ್ತಿದೆ ಫುಡ್ ಅಂತ. ನೀವೇನಾದರೂ ಈ ರೆಸ್ಟೋರೆಂಟ್ನ ವಿಸಿಟ್ ಮಾಡಿದ್ರೆ ಫುಡ್ಡು ವೇಸ್ಟ್ ಮಾಡಬೇಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ತೀನಿ. ಹಾಗೆ ಅವರು ಇನ್ನೊಂದು ಬೋರ್ಡ್ ಕೂಡ ಹಾಕಿದ್ದಾರೆ, ಫುಡ್ ವೇಸ್ಟ್ ಮಾಡಿದ್ರೆ ಸಿಕ್ಸ್ ನೈಂಟಿ ರುಪೀಸ್ ಪೇ ಮಾಡಬೇಕು ಪೆನಾಲ್ಟಿ ಅಂತ. ನಾವು ರೆಸ್ಟೋರೆಂಟ್ಗೆ ಹೋಗಿದ್ದ ಹಿಂದಿನ ದಿನ ಹನ್ನೆರಡು ಕೆ ಜಿಯಷ್ಟು ಫುಡ್ನ ವೇಸ್ಟ್ ಮಾಡಿದರು ಓವರಾಲು. ಸೊ ನಾನು ರಿಕ್ವೆಸ್ಟ್ ಮಾಡೋದೇನೆಂದರೆ, ನೀವೇನಾದರೂ ಅನ್ಲಿಮಿಟೆಡ್ ರೆಸ್ಟೋರೆಂಟ್ಗೆ ಹೋದರೆ ಫುಡ್ ವೇಸ್ಟ್ ಮಾಡಬೇಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ತೀನಿ. ಈ ವಿಡಿಯೋ ಏನಾದರೂ ಯೂಸ್ಫುಲ್ ಅನಿಸಿದ್ರೆ, ನಿಮಗೆ ಇಷ್ಟ ಆಗಿದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thanks for watching.